ಹಲೋ ಫ್ರೆಂಡ್ಸ್, ಕಸ್ತೂರಿ ಪರಿಮಳವನ್ನು ನೀವು ಎಂದಾದರೂ ನೋಡಿರ್ತೀರಿ ಅಲ್ವಾ? ಅತ್ಯಂತ ಸುಮಧುರವಾದಂಥ ಸುಗಂಧ ಅದು. ಆದರೆ ಈ ಕಸ್ತೂರಿ ಒಂದು ಪ್ರಾಣಿ ಉತ್ಪನ್ನ ಅನ್ನೋದು ನಿಮಗೆ ಗೊತ್ತೇ? ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಕಸ್ತೂರಿ ಕೊಡುವ ಕಸ್ತೂರಿ ಮೃಗದ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ಕಸ್ತೂರಿ ಮೃಗ ಜಿಂಕೆ ಅಂತ ಪ್ರಾಣಿ. ಕಸ್ತೂರಿ ಮೃಗ ಜಿಂಕೆ ಅಂತ ಕಂಡು ಬರುತ್ತೆ. ಆದರೂ ವಾಸ್ತವವಾಗಿ ಜಿಂಕೆ ಕುಟುಂಬಕ್ಕಿಂತ ಕುರಿ ಮೇಕೆಯ ಕುಟುಂಬಕ್ಕೆ ಜೈವಿಕವಾಗಿ ಹತ್ತಿರವಾದಂಥ ಪ್ರಾಣಿ ಇದು. ಕಸ್ತೂರಿ ಮೃಗ ದಕ್ಷಿಣ ಏಷ್ಯಾ ಖಂಡದ ಎತ್ತರವಾದ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸ ಮಾಡುತ್ತೆ. ಭಾರತದಲ್ಲಿ ಕಸ್ತೂರಿ ಮೃಗ ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ್, ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶಗಳಲ್ಲಿ ಕಂಡುಬರ್ತದೆ. ನೋಡೋದಕ್ಕೆ ಪುಟ್ಟ ಜಿಂಕೆಯಂತೆ ಕಂಡುಬರುವಂಥ ಕಸ್ತೂರಿ ಮೃಗ ಬಲಿಷ್ಠವಾಗಿರುತ್ತೆ. ಹಿಂದಿನ ಕಾಲುಗಳು ಮುಂದಿನ ಕಾಲುಗಳಿಗಿಂತ ಉದ್ದ ಆಗಿರೋದ್ರಿಂದ ಕಡಿದಾದ ಗುಡ್ಡಗಳನ್ನು ಹತ್ತೋದಕ್ಕೆ ಅನುಕೂಲವಾಗಿದೆ. ಇವುಗಳ ಎತ್ತರ ಸುಮಾರು 80ರಿಂದ 100 ಸೆಂಟಿಮೀಟರ್ ಮತ್ತು 7ರಿಂದ 17 kg ತೂಕ ಇರ್ತವೆ. ಗಂಡುಗಳಲ್ಲಿ ಕೋರೆದಾಡೆಗಳು ಬಾಯಿಂದ ಸುಮಾರು 10 ಸೆಂಟಿಮೀಟರ್ ಹೊರಗಡೆ ಕಾಣಿಸ್ತಿದ್ರೆ ಹೆಣ್ಣುಗಳಲ್ಲಿ ಈ ಕೋರೆದಾಡೆಗಳು ಹೊರಚಾಚಿರೋದಿಲ್ಲ. ಸಾಮಾನ್ಯವಾಗಿ ಜನವಸತಿಯಿಂದ ದೂರದಲ್ಲಿ ತಮ್ಮ ಪ್ರದೇಶಗಳನ್ನು ಗುರುತಿಸಿಕೊಂಡು ಕಸ್ತೂರಿ ಮೃಗ ಒಂಟಿಯಾಗಿ ವಾಸಿಸುತ್ತೆ. ತುಂಬ ನಾಚಿಕೆ ಸ್ವಭಾವದ ಇದು ಸಂಜೆಯಿಂದ ಮುಂಜಾನೆವರೆಗೂ ಮಾತ್ರ ಚುರುಕಾಗಿರುತ್ತೆ. ಗಂಡು ಕಸ್ತೂರಿ ಮೃಗಗಳ ಹೊಕ್ಕಳಿನ ಬಳಿ ಇರುವಂಥ ಒಂದು ವಿಶೇಷ ಗ್ರಂಥಿಯಲ್ಲಿ ಕಸ್ತೂರಿ ಉತ್ಪನ್ನ ಆಗುತ್ತೆ. ಬ್ರೀಡಿಂಗ್ ಸೀಸನ್ಗಿಂತ ಮುಂಚೆ ಗಂಡು ಪ್ರಾಣಿಗಳು ಕಸ್ತೂರಿಯನ್ನು ಸ್ರವಿಸ್ತವೆ. ಗಂಡು ಮೃಗಗಳು ಹೆಣ್ಣುಗಳನ್ನು ಆಕರ್ಷಿಸೋದಕ್ಕೆ ಮತ್ತು ತಮ್ಮ ಟೆರಿಟರಿಯನ್ನು ಗುರುತಿಸೋದಕ್ಕೆ ಈ ಕಸ್ತೂರಿಯನ್ನು ಬಳಸ್ಕೊಳ್ತವೆ. ಕಸ್ತೂರಿ ಮೃಗಗಳನ್ನು ಕೊಂದು ಅದರ ವಿಶೇಷ ಗ್ರಂಥಿಯನ್ನು ಕತ್ತರಿಸಿ ತೆಗೆದು ಅದರಿಂದ ಕಸ್ತೂರಿಯನ್ನು ತೆಗೆಯುತ್ತಾರೆ. ಪ್ರಾಚೀನ ಕಾಲದಿಂದಲೂ ಕಸ್ತೂರಿಯನ್ನು ಸಾಂಪ್ರದಾಯಿಕ ಔಷಧಿಗಳನ್ನು ಮತ್ತು ಸುಗಂಧ ದ್ರವ್ಯಗಳನ್ನು ತಯಾರಿಸೋದಕ್ಕೆ ಬಳಸಲಾಗ್ತಾ ಇತ್ತು. ಅತ್ಯಂತ ಬೆಲೆ ಬಾಳುವ ಕಸ್ತೂರಿಗಾಗಿ ಈ ಪ್ರಾಣಿಗಳನ್ನು ವ್ಯಾಪಕವಾಗಿ ಬೇಟೆಯಾಡಿದಂತಹ ಪರಿಣಾಮವಾಗಿ ಕಸ್ತೂರಿ ಮೃಗಗಳ ಸಂಖ್ಯೆ ಗಣನೀಯವಾಗಿ ಕುಸಿದಿದೆ. International Union for Conservation of Nature IUCN ಇವುಗಳನ್ನು ಎಂಡೇಂಜರ್ಡ್ ಪ್ರಭೇದ ಅಂತ ಪರಿಗಣಿಸಿದೆ. ಇವುಗಳ ಬೇಟೆಯನ್ನು ನಿಷೇಧಿಸಲಾಗಿದೆ. 19ನೇ ಶತಮಾನದಿಂದ ಈಚೆಗೆ ಕೃತಕವಾದ ಕಸ್ತೂರಿಯನ್ನು ಬಳಸಲಾಗ್ತಾ ಇದೆ. ಕಸ್ತೂರಿ ಮೃಗವನ್ನು ಕೊಲ್ಲದೆ ಕಸ್ತೂರಿಯನ್ನು ಸಂಗ್ರಹಿಸುವ ವಿಧಾನಗಳನ್ನು ನೇಪಾಳದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಕಸ್ತೂರಿ ಮೃಗಗಳ ಸಂರಕ್ಷಣೆ ಬಗ್ಗೆ ಇದು ಆಶಾಭಾವನೆಯನ್ನು ಮೂಡಿಸಿದೆ. ಭಾರತದ ಹಿಮಾಲಯಗಳಲ್ಲಿ ಇವುಗಳ ಸಂಖ್ಯೆ ಕೇವಲ 5,000 ಇರಬಹುದು ಅಂತ ಒಂದು ಅಂದಾಜು ಮಾಡಲಾಗಿದೆ. ಅನೇಕ ನ್ಯಾಷನಲ್ ಪಾರ್ಕ್ಗಳಲ್ಲಿ ಇವುಗಳನ್ನು ಸಂರಕ್ಷಣೆ ಮಾಡಲಾಗ್ತಾ ಇದೆ. ಸಂಘ ಸಂಸ್ಥೆಗಳು, ಸ್ಥಳೀಯ ಜನರು ಹಾಗೂ ಸರ್ಕಾರಗಳ ಒಟ್ಟಿಗೆ ಕೆಲಸ ಮಾಡಿ ಈ ಸಂತತಿಯನ್ನು ಉಳಿಸಬೇಕಾಗಿದೆ. ಸ್ನೇಹಿತರೆ, ಇದು ಕಸ್ತೂರಿ ಮೃಗಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದುವರೆಗೂ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದೇ ಇದ್ದರೆ ಈ ಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.